ಎಲ್ಲರಿಗೂ ಬಿಸು ಪರ್ಬದ ಹಾರ್ದಿಕ ಶುಭಾಶಯಗಳು. ಈ ಮೂರು ದಿನ ಭೂಮಿ ತಾಯಿ ಋತುಮತಿಯಾಗಿ ಫಲವತ್ತತೆಗೆ ಸಂಕೇತಿಸುವಂತಹ ದಿನ. ಎಲ್ಲರಿಗೂ ಬಿಸು ಪರ್ಬದ ಹಾರ್ದಿಕ ಶುಭಾಶಯಗಳು. ಏನಿದು ಬಿಸು ಪರ್ಬ ಅಂತ ಅನ್ಕೋತಾ ಇದ್ದೀರಾ? ಇದು ತುಳುನಾಡಿನ ಹೊಸ ವರ್ಷ. ಹಾಗೇನೆ ಇದನ್ನ ಸೌರಮಾನ ಯುಗಾದಿ ಅಂತ ಕೂಡ ಕರೀತಾರೆ. Hello everyone, welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ತುಳುವರ ಹೊಸ ವರ್ಷವಾಗಿರುವ ಬಿಸು ಪರ್ಬದ ವಿಶೇಷತೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಳುನಾಡು ಅಂತಾನೆ ಕರೆಯಲ್ಪಡುವ ಉಡುಪಿ, ಮಂಗಳೂರು, ಕಾಸರಗೋಡಿನ ತುಳು ಜನರಿಗೆ ತುಳು ಪದ್ಧತಿಯ ಪ್ರಕಾರ ಮೊದಲನೇ ತಿಂಗಳು ಪಗ್ಗು. ಈ ತಿಂಗಳಿನ ಮೊದಲನೇ ದಿನವನ್ನೇ ಈ ಬಿಸು ಪರ್ಬ ಅಂತ ಆಚರಿಸುತ್ತಾರೆ. ಈ ಹಬ್ಬ ಸಾಧಾರಣವಾಗಿ ಇಂಗ್ಲಿಷ್ ಕ್ಯಾಲೆಂಡರ್ನ ಏಪ್ರಿಲ್ ಹದಿನಾಲ್ಕು ಅಥವಾ ಹದಿನೈದನೇ ತಾರೀಕಿಗೆ ಬರುತ್ತೆ. ಹಾಗೇನೆ ತುಳು ಪದ್ಧತಿಯ ಪ್ರಕಾರ ಫೆಬ್ರವರಿ ತಿಂಗಳಲ್ಲಿ ಬರುವ ಪೊನ್ನಿ ತಿಂಗಳಿನ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ದಿನ ಭೂಮಿ ತಾಯಿ ಋತುಮತಿಯಾಗುತ್ತಾಳೆ ಅಂತ ನಂಬಿಕೆ. ಈ ದಿನವನ್ನೇ ಕೆಡ್ಡಸ ಅಂತ ಕೂಡ ಆಚರಿಸ್ತಾರೆ. ಈ ಮೂರು ದಿನ ಭೂಮಿ ತಾಯಿ ಋತುಮತಿಯಾಗಿ ಫಲವತ್ತತೆಗೆ ಸಂಕೇತಿಸುವಂತಹ ದಿನ. ಹಾಗೇನೆ ಈ ಬಿಸು ಹಬ್ಬದ ದಿನ ಭೂಮಿ ತಾಯಿ ಫಲವತಿಯಾಗುತ್ತಾಳೆ ಅಂತ ನಂಬಿ ಈ ದಿನವನ್ನು ಆಚರಿಸ್ತಾರೆ. ತಮ್ಮ ಹೊಲ ಹಿತ್ತಲುಗಳಲ್ಲಿ ಬೆಳೆದ ಎಲ್ಲ ತರಹದ ಬೆಳೆ, ಹಣ್ಣು, ತರಕಾರಿಗಳನ್ನು ಹೂಗಳಿಂದ ಶೃಂಗರಿಸಿ ಬಾಳೆ ಎಲೆಯ ಮೇಲೆ ಅದನ್ನು ಅಲಂಕರಿಸಿ ದೀಪ ಹಚ್ಚಿ ಪೂಜಿಸುವುದು ನಮ್ಮ ಸಂಸ್ಕೃತಿ. ಇದಕ್ಕೆ ಬಿಸು ಕಣಿ ಅಂತ ಕರೀತಾರೆ. ಈ ಬಿಸು ಹಬ್ಬದ ಮುಂಜಾನೆ ಇದನ್ನು ನೋಡಿ ಕಣ್ತುಂಬಿಕೊಂಡರೆ ಈ ವರ್ಷ ನಾವು ಮಾಡುವಂತಹ ಎಲ್ಲಾ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುವುದು ಅನ್ನುವುದು ನಮ್ಮ ನಂಬಿಕೆ. ಹಬ್ಬದ ದಿನ ಮನೆ ಕಿರಿಯರು ಹಿರಿಯರ ಆಶೀರ್ವಾದ ಪಡೆಯುವುದು ರೂಢಿ. ಹಾಗೇನೆ ಹಿರಿಯರು ತಮ್ಮ ಆಶೀರ್ವಾದದೊಂದಿಗೆ ತಮ್ಮ ಪ್ರೀತಿಯ ಮಕ್ಕಳಿಗೆ ಸಣ್ಣ ಮೊತ್ತದ ಹಣವನ್ನು ಸಹ ಕೊಡುತ್ತಾರೆ. ಹಬ್ಬದೂಟದೊಂದಿಗೆ ಪಾಯಸ ಸವಿದು ಸಂಪೂರ್ಣವಾಗುವ ಈ ಹಬ್ಬ ನಮ್ಮ ಹೊಸ ವರ್ಷದ ಎಲ್ಲಾ ಕಾರ್ಯಗಳಿಗೆ ಶುಭ ನಾಂದಿ ಅಲ್ವಾ? ನೀವು ಈ ಹಬ್ಬ ಆಚರಿಸಿದ್ರಾ? ನಿಮ್ಮ ಸಂಭ್ರಮ ಹೇಗಿತ್ತು? ಕಮೆಂಟಲ್ಲಿ ನನಗೆ ತಿಳಿಸಿ. ಮತ್ತೊಮ್ಮೆ ಎಲ್ಲರಿಗೂ ಬಿಸು ಪರ್ಬದ ಶುಭಾಶಯವನ್ನು ಕೋರುತ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೇನೆ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. I will see you in another video. Until then, take care, bye.